ನಿನ್ನಂತ ವಿಡಿಯೋ ಇದೆ.
ಅಣ್ಣ ಸುಮ್ಮನಿರೋಣ ಇದೆ ಕಣ.
ಶೌಚಾಗೃಹದ ಕಾಮಗಾರಿ ಹಣಕ್ಕೂ ಲಂಚ. ತಗ್ಗಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯನಿಗೆ ಸಿಕ್ತು ಜೈಲಿನ ಮಂಚ. ಲಂಚ ಮುಕ್ಕುವಾಗಲೇ ಬಲೆಗೆ ಬಿದ್ದ ಸದಸ್ಯ anilkumar. ನಮಸ್ಕಾರ ಸ್ನೇಹಿತರೆ, ಪರ್ವ ಡಿಜಿಟಲ್ಗೆ ಸ್ವಾಗತ. ಸರ್ಕಾರಿ ಶಾಲೆಯಲ್ಲಿ ನಿರ್ಮಿಸಿದ್ದ ಶೌಚಾಗೃಹದ ಹಣ ಬಿಡುಗಡೆಗೆ ಗುತ್ತಿಗೆದಾರನಿಂದ 50,000 ರು ಲಂಚ ಪಡೆಯುತ್ತಿದ್ದ ಗ್ರಾಮ ಪಂಚಾಯತಿ ಸದಸ್ಯನೊಬ್ಬ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾನೆ. ಹಣ ಬಿಡುಗಡೆಗೆ ಲಂಚ ಬಯಸಿ ಈಗ ಜೈಲಿನ ಮಂಚ ಏರುತ್ತಿರೋನು mandya ತಾಲೂಕಿನ ತಗ್ಗಹಳ್ಳಿಯ ಗ್ರಾಮ ಪಂಚಾಯತಿ ಸದಸ್ಯ anilkumar. ತಗ್ಗಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಮ್ಮನಾಯಕನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಚನ್ನಬಸವ ಎಂಬ ಗುತ್ತಿಗೆದಾರ ಶೌಚಾಗೃಹ ನಿರ್ಮಾಣ ಮಾಡಿಸಿದ್ರು. ಈ ಬಾಬ್ತು 5.5 ಲಕ್ಷ ರು ಬಿಲ್ಲು ಪಾವತಿಸಬೇಕಿತ್ತು. ಶಾಸಕ ರಮೇಶ್ ಬಂಡಿಸಿದ್ದೇಗೌಡರ ಆಪ್ತನಾಗಿರೋ anilkumar ಹಣ ಬಿಡುಗಡೆಗೆ 50,000 ರು ಲಂಚ ನೀಡಬೇಕೆಂದು ತಾಕೀತು ಮಾಡಿದ್ದಾನೆ. ಇದರಿಂದ ಬೇಸತ್ತ ಚನ್ನಬಸವ ಲೋಕಾಯುಕ್ತರಿಗೆ ದೂರು ನೀಡಿದ್ದಾರೆ. ನಂತರ ಅವರ ಸೂಚನೆಯಂತೆ ಸೋಮವಾರ ರಾತ್ರಿ ಅಂದರೆ ನವೆಂಬರ್ 11ರಂದು mandya ನಗರದ ಕೆಫೆಯೊಂದರಲ್ಲಿ 50,000 ರು ನೀಡಿದ್ದಾರೆ. ಲಂಚದ ಹಣ ಎಣಿಸುತ್ತಿದ್ದಾಗ anilkumar ಕೈಗೆ ಪೌಡರ್ ಮೆತ್ತಿಕೊಂಡಿದೆ. ಇದರಿಂದ ಅನುಮಾನ ಬಂದ anilkumar ಕೈ ತೊಳೆಯಲು ಓಡುತ್ತಿದ್ದಾಗ ಲೋಕಾಯುಕ್ತ ಡಿವೈಎಸ್ಪಿ ಸುನೀಲ್ ಕುಮಾರ್ ನೇತೃತ್ವದ ತಂಡ ವಶಕ್ಕೆ ಪಡೆದು ಜೈಲೂಟ ಮಾಡಲು ಕಳಿಸಿದ್ದಾರೆ. ತಿಂಗಳ ಹಿಂದೆ ಇದೇ anilkumar ರಸ್ತೆಯಲ್ಲಿ ಗೂಂಡಾಗಿರಿ ನಡೆಸಿ ಪೊಲೀಸರ ವಿರುದ್ಧವೂ ಕೂಡ ರಂಪಾಟ ನಡೆಸಿದ್ದನ್ನು ಇಲ್ಲಿ ಸ್ಮರಿಸಬಹುದು.
ನಿನ್ನಂತ ವಿಡಿಯೋ ಇದೆ.
ಅಣ್ಣ ಸುಮ್ಮನಿರೋಣ ಇದೆ ಕಣ, ಇದೆ ಕಣ.
ನಿನ್ನಂತ ವಿಡಿಯೋ ಇದೆ.
ಅಣ್ಣ ಸುಮ್ಮನಿರೋಣ ಇದೆ ಕಣ.